Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್. ಸ್ನೇಹಿತರೆ, ನಮ್ಮ ಪಕ್ಕದ ಬಾಂಗ್ಲಾದೇಶದಲ್ಲಿ ಏನಾಗಿದೆ ಅನ್ನೋದು ನಿಮಗೆ ಗೊತ್ತಿರಬಹುದು. ಬಾಂಗ್ಲಾ ಹೊತ್ತಿ ಉರಿತಾ ಇದೆ. sheik hasina ಮೇಲೆ ಕೋಪ ಧಗಧಗಿಸ್ತಾ ಇದೆ. ಬಾಂಗ್ಲಾದಲ್ಲಿ ಈ ರೀತಿಯ ಪರಿಸ್ಥಿತಿಗೆ Pakistan ಕಾರಣ ಅಂತ ಹೇಳ್ತಾ ಇದ್ರೆ, ಇತ್ತ China ಕೂಡ ಕುತಂತ್ರವನ್ನ ನಡೆಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಚೀನಾದ ಫ್ರೆಂಡ್ಶಿಪ್ ಮಾಡಿದ್ದಕ್ಕೆ ಬಾಂಗ್ಲಾಗೆ ಸಮಸ್ಯೆ ಉಂಟಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು China ನಂಬಿದ ಯಾವೆಲ್ಲ ದೇಶಗಳು ಬರ್ಬಾದಾಯ್ತು? ಭಾರತ ಈ ವಿಷಯದಲ್ಲಿ ಸೇಫ್ ಆಗಿದ್ಯಾ? ಭಾರತ ಯಾವ ನಿಲುವನ್ನ ಹೊಂದಿದೆ ನೋಡೋಣ. ಸ್ನೇಹಿತರೆ, ಬಾಂಗ್ಲಾದೇಶ ನಿಧಾನವಾಗಿ ಅಭಿವೃದ್ಧಿ ರೋಡಲ್ಲಿ ಹೋಗ್ತಾ ಇತ್ತು. sheik hasina ಸರ್ಕಾರದ ಮೇಲೆ ಹೂಡಿಕೆದಾರರ ವಿಶ್ವಾಸ ಹೆಚ್ಚಾಗತೊಡಗಿತ್ತು. ಅಂದ್ರೆ ಯಾರೆಲ್ಲ ಇನ್ವೆಸ್ಟ್ ಮಾಡ್ತಾರಲ್ಲ ಅವರು ಬಾಂಗ್ಲಾದ ಮೇಲೆ ನಾವು ಇನ್ವೆಸ್ಟ್ ಮಾಡ್ಬೋದು, ಅಲ್ಲಿನ ಪ್ರಧಾನಿ ನಮಗೆ ಸಹಕಾರವನ್ನ ಕೊಡ್ತಾರೆ, ಅವರು ಸ್ಟ್ರಾಂಗ್ ಆಗಿದ್ದಾರೆ ಅನ್ನುವಂತಹ ವಿಶ್ವಾಸ ಬರ್ತಾ ಇತ್ತು. ಬಾಂಗ್ಲಾದೇಶ ಮಧ್ಯಮ ಆರ್ಥಿಕತೆಯ ದೇಶವಾಗ್ಲಿಕ್ಕೆ ಪ್ರಾರಂಭವಾಗಿತ್ತು. ಆದ್ರೆ ಈ ನಡುವೆ ಚೀನಾದೊಂದಿಗೆ ಮಾಡಿದಂತಹ ಫ್ರೆಂಡ್ಶಿಪ್ ಸಮಸ್ಯೆ ಉಂಟು ಮಾಡಿದೆ ಅನ್ನುವಂತಹ ಅನುಮಾನ ಬಹಳ ದಟ್ಟವಾಗ್ತಾ ಇದೆ. ಯಾಕಂತ ಹೇಳಿದ್ರೆ China ತನ್ನ ಸುತ್ತಮುತ್ತಲಿನ ದೇಶಗಳು ತನ್ನ ಕಾಲ್ ಮೇಲೆ ನಿಲ್ಲೋದನ್ನ ನೋಡ್ಲಿಕ್ಕೆ ಇಷ್ಟಪಡೋದಿಲ್ಲ. ಬದಲಾಗಿ ಅವುಗಳು ತನ್ನ ಋಣದಲ್ಲಿಯೇ ಇರಬೇಕು ಅಂತ ಅದು ಇಷ್ಟಪಡುತ್ತೆ. ಹಾಗೆ ಬೇರೆ ದೇಶಗಳು ಯಾವುದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೂ ಕೂಡ ಅಥವಾ ಇನ್ನೊಂದು ದೇಶದ ಜೊತೆಗೆ ಫ್ರೆಂಡ್ಶಿಪ್ ಅನ್ನ ಮಾಡಬೇಕು ಅಂತ ಹೇಳಿದ್ರು ಕೂಡ ಚೀನಾವನ್ನ ಒಂದ್ಸಲ ನೆನಪು ಮಾಡ್ಕೊಳ್ಬೇಕು. ಯಾಕಂತ ಹೇಳಿದ್ರೆ ತನ್ನ ಮೇಲೆ China ಇನ್ವೆಸ್ಟ್ ಮಾಡಿದ್ರೆ China ಯಾರ ಜೊತೆಗೆ ಚೆನ್ನಾಗಿದ್ದಾರೆ, ಫ್ರೆಂಡ್ಶಿಪ್ ಮಾಡ್ತಾರೆ, ಅವ್ರ ಜೊತೆಗೆ ಬಾಂಗ್ಲಾ ಫ್ರೆಂಡ್ಶಿಪ್ ಅಥವಾ ಬೇರೆ ದೇಶಗಳು ಫ್ರೆಂಡ್ಶಿಪ್ ಮಾಡಬೇಕು ಅಂತ China ಬಯಸುತ್ತೆ. ಹಾಗಾಗಿ ಯಾವ ದೇಶದ ಮೇಲೆ, ಫಾರ್ ಎಕ್ಸಾಂಪಲ್ ಈಗ ಬಾಂಗ್ಲಾದೇಶದ ಮೇಲೆ China ತುಂಬಾ ಇನ್ವೆಸ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಇನ್ವೆಸ್ಟ್ ಮಾಡಿದೆ, ಮುಂದೆ ಹೇಳ್ತೀವಿ ಅದನ್ನ. ಇನ್ವೆಸ್ಟ್ ಮಾಡಿದೆ ಅಂತ ಅನ್ಕೊಳ್ಳಿ. ಬಾಂಗ್ಲಾದೇಶ ಇವಾಗ ಚೀನಾದ ಶತ್ರು ಅಥವಾ ಚೀನಾಗೆ ಅದ್ ನಮ್ಮ ಭಾರತವನ್ನ ನೋಡಿದ್ರೆ ಆಗೋದೇ ಇಲ್ಲ. ಭಾರತದ ಜೊತೆಗೆ ಬಾಂಗ್ಲಾ ತುಂಬಾ ಕ್ಲೋಸ್ ಆಗ್ತಾ ಇದೆ. ಇದು ಚೀನಾಗೆ ಎಲ್ಲ ಹೊಟ್ಟೆ ಕಿಚ್ಚನ ಉಂಟು ಮಾಡಿದೆ. ಇದು ಕೂಡ ಬಾಂಗ್ಲಾ ಈ ರೀತಿ ಆಗ್ಲಿಕ್ಕೆ ಪ್ರಮುಖ ಕಾರಣ ಅಂತ ಹೇಳಲಾಗ್ತಾ ಇದೆ. ಹಾಗಾಗಿ China ಯಾವ ರೀತಿಯ ಮನಸ್ಥಿತಿಯದ್ದು ಅಂತ ಹೇಳಿದ್ರೆ, ಬೇರೆ ತಾನು ಯಾವ ದೇಶದ ಮೇಲೆ ಇನ್ವೆಸ್ಟ್ ಮಾಡ್ತೀನೋ, ತಾನು ಯಾವ ದೇಶದ ಮೇಲೆ ಹಿಡಿತವನ್ನ ಹೊಂದಿರ್ತೀನೋ ಆ ದೇಶ ನನ್ನ ಕೇಳದೆ ಬೇರೆ ಏನನ್ನೂ ಮಾಡಬಾರ್ದು, ನನ್ನನ್ನೇ ಕೇಳಿ ಮಾಡಬೇಕು ಅಂತ ಹೇಳಿ China ಬಯಸುತ್ತೆ. ಬಹುಶಃ sheik hasina ಚೀನಾದ ಈ ತಂತ್ರವನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗಲಿಲ್ಲ. ಹೀಗಾಗಿಯೇ ದೇಶದಲ್ಲಿ ಹಿಂಸಾಚಾರ ಜಾಸ್ತಿ ಆಯಿತು. ನೂರಾರು ಜನರು ಪ್ರಾಣವನ್ನು ಕಳ್ಕೊಂಡ್ರು ಮತ್ತು ಹಸೀನಾ ದೇಶದಿಂದ ಓಡೋಗ್ಬೇಕಾಯ್ತು. ದೇಶದ ಸಂಸತ್ತು ಮತ್ತು ಪ್ರಧಾನಿ ನಿವಾಸವನ್ನ ಪ್ರತಿಭಟನಾಕಾರರು ವಶಪಡಿಸ್ಕೊಂಡಿದ್ದಾರೆ. ನೀವು ಆ ವಿಡಿಯೋವನ್ನ ನೋಡಿದ್ರೆ ಯಪ್ಪ, ಈ ರೀತಿನೂ ಮಾಡ್ತಾರಾ ಜನರು ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಪ್ರಧಾನಿ ಮನೆಗೆ ನುಗ್ಗಿದ್ದಾರೆ. ಪ್ರಧಾನಿ ಮನೆಗೆ ನುಗ್ಗಿ ಸಿಕ್ಕ ಸಿಕ್ಕದೆಲ್ಲ ತಗೊಂಡ್ ಬಂದಿದ್ದಾರೆ. ಅಲ್ಲಿರುವಂತಹ ಬಟ್ಟೆ ಆಗಿರಬಹುದು, ಏನ್ ಹೇಳ್ತಾರೆ, ಟಿವಿ ಆಗಿರಬಹುದು, ಫರ್ನಿಚರ್ಗಳನ್ನ, ಬಾತುಕೋಳಿಗಳನ್ನ, ಹಾಗೆ ಅಡಿಗೆ ಮನೆಗೆ ನುಗ್ಗಿ ಅಲ್ಲಿರುವಂತಹ ತಿಂಡಿಗಳನ್ನ ಅಥವಾ ತಯಾರಾಗಿದ್ದಂತಹ ಊಟವನ್ನ ಕೂಡ ಮಾಡಿದ್ದಾರೆ. ಏನು ಬಾಂಗ್ಲಾದ ಪರಿಸ್ಥಿತಿ ತುಂಬಾ ಹಾಳಾಗಿ ಹೋಗಿದೆ. ಆದ್ರೆ ಇದರ ಪರಿಣಾಮ ಭಾರತದ ಮೇಲೆ ಏನಾಗುತ್ತೆ ಅನ್ನುವಂತಹ ಒಂದು ಕಾತುರ ಆಗಿರಬಹುದು ಅಥವಾ ಒಂದು ಭಯ ಅಂತೂ ಭಾರತಕ್ಕಿದ್ದೇ ಇದೆ. ಭಾರತ ವಿಶ್ವದ ಸೂಪರ್ ಪವರ್ ಆಗುವಂತಹ ಹಾದಿಯಲ್ಲಿರುವಾಗ China ಏನ್ ಮಾಡಿತ್ತು ಗೊತ್ತಾ? ನಮ್ಮ ಭಾರತದ ಹಾದಿಯಲ್ಲಿ ತುಂಬಾ ಸಮಸ್ಯೆನ ಉಂಟು ಮಾಡ್ತು. ಭಾರತ ಸೂಪರ್ ಪವರ್ ಆಗ್ಬಾರ್ದು, ತನಗೆ ಸಮಸ್ಯೆ ಆಗುತ್ತಂತೆ China ತುಂಬಾ ಕಷ್ಟಗಳನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಅಂದ್ರೆ ಗಡಿಯಲ್ಲಾಗಿರ್ಬಹುದು ಅಥವಾ ಇನ್ಯಾವ್ಯಾವ್ದೋ ರೀತಿಯಲ್ಲಿ ಕಷ್ಟಗಳನ್ನ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತು. ಇದು ಏನಕ್ಕೆ ಗೊತ್ತಾ ಈ ರೀತಿ ಕಷ್ಟಗಳನ್ನ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ದು? China ಹೆಣ್ದಿರುವಂತಹ ಬಲೆಗೆ ಭಾರತ ಬೀಳ್ಬೇಕು ಅಂತ. ಆದ್ರೆ ಭಾರತ ಅದರ ಬಲೆಗೆ ಬೀಳಿಲ್ಲ. ಆದ್ರೆ China ತನ್ನ ತಾನ್ ಹೆಣ್ದಂತಹ ಬಲೆಗೆ, ತನ್ನ ಜಾಲಕ್ಕೆ ಯಾರು ಬೀಳಲ್ವಾ ಅವ್ರನ್ನ ಏನ್ ಮಾಡುತ್ತೆ ಗೊತ್ತಾ? ಅಂತವ್ರನ್ನ ವಿನಾಶದ ಅಂಚಿಗೆ ತರುತ್ತೆ. ಅಂದ್ರೆ ಆ ದೇಶವನ್ನ ಬರ್ಬಾದ್ ಮಾಡಕ್ಕೆ ನಾ ತಾನು ಏನೆಲ್ಲ ಮಾಡ್ಬೇಕೋ ಅದೆಲ್ಲವನ್ನ ಕೂಡ ಮಾಡುತ್ತೆ. ಅದಕ್ಕೆ ದೊಡ್ಡ ಉದಾಹರಣೆ ಅಥವಾ ಫ್ರೆಶ್ ಉದಾಹರಣೆ ಅಂತ ಹೇಳಿದ್ರೆ ಬಾಂಗ್ಲಾದೇಶ. ಈಗ ಈಗ ನಮ್ಗೆ ಬಾಂಗ್ಲಾದೇಶ ಕಾಣಿಸ್ತಾ ಇದೆ. ಆದ್ರೆ ಚೀನಾದೊಂದಿಗೆ ಕೈ ಜೋಡಿಸಿದಂತಹ ಭಾರತದ ಸುತ್ತಮುತ್ತ ಇರುವಂತಹ ಆರು ರಾಷ್ಟ್ರಗಳು ಹೆಚ್ಚು ಕಮ್ಮಿ ಬರ್ಬಾದ್ ಅಂತಾನೆ ಹೇಳ್ಬಹುದು. ಹಾಗಿದ್ರೆ ಯಾವ್ದೆಲ್ಲ ಆ ದೇಶ ಬರ್ಬಾದ್ ಆಗಿರುವಂತಹ ಅಥವಾ ಬರ್ಬಾದ್ನ ಅಂಚಿನಲ್ಲಿರುವಂತಹ ದೇಶಗಳು ಯಾವುದು ನೋಡೋಣ. ಬಾಂಗ್ಲಾದೇಶ ಈಗಾಗಲೇ ಹೇಳಿರುವಂತೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಈ ವರ್ಷದಲ್ಲಿ ಬಾಂಗ್ಲಾದೇಶದಲ್ಲಿ ದಂಗೆ ಉಂಟಾಯಿತು. ಅಹ್ ಒಂದ್ ರೀತಿಯಲ್ಲಿ ಬಾಂಗ್ಲಾ ಯಾವ ರೀತಿಯಾಗಿ ಇನ್ನು ಮೇಲೇಳುತ್ತೆ ಅನ್ನುವಂತಹ ಪ್ರಶ್ನೆ ಇದೆ. ಇನ್ನು Pakistan, ಇಲ್ಲಿ ಏನಾದ್ರೂ ಒಂದು ಸಮಸ್ಯೆ ಇದ್ದೇ ಇರುತ್ತೆ. ಅದು ಚೀನಾದೊಂದಿಗೆ ಸೇರ್ಕೊಂಡು ಭಾರತಕ್ಕೆ ಸಮಸ್ಯೆ ಮಾಡ್ಬೇಕು ಅಂತ ಹೇಳಿ ಯೋಚಿಸ್ತಾ ಇರುತ್ತೆ. ಭಾರತ ಸರಿಯಾಗಿ ತಿರುಗೇಟನ್ನ ಕೊಡ್ತಾ ಇರುತ್ತೆ. ಏನು Pakistan ದಲ್ಲಿ ಏನಾದ್ರೂ ಒಂದು ಸಮಸ್ಯೆ ಅಂತ ಹೇಳಿದ್ರೆ Pakistan ದಲ್ಲಿ ಅನಕ್ಷರತೆ ಆಗಿರಬಹುದು, ಬಡತನ ಆಗಿರಬಹುದು, ಅಲ್ಲಿ ನಡೀತಾ ಇರುವಂತಹ ಹಿಂಸಾಚಾರ, ಇದೆಲ್ಲದ್ರಿಂದ Pakistan ಭೂಮಿಯ ಮೇಲಿರುವಂತಹ ನರಕವಾಗಿದೆ. ಏನೋ Srilanka ಹೋದ ವರ್ಷ ಅಥವಾ ಅದ್ರ ಹೋದ ವರ್ಷ ಏನಾಯ್ತು ಅಂತ ನಿಮಗೆ ಗೊತ್ತಿರಬಹುದು. ಅಲ್ಲಿನ ಅಧ್ಯಕ್ಷನನ್ನ ಗಡಿಪಾರ್ ಮಾಡಿದ್ದಾರೆ. ಏನು ಅಂದ್ರೆ ಗಡಿಪಾರ್ ಆಗುವಂತಾಯ್ತು. ಏನೋ Mayanmar ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಇಲ್ಲಿ Mayanmar ದಂಗೆ ಆಯ್ತು. ನೇಪಾಳದಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ನೇಪಾಳದ ರಾಜಪ್ರಭುತ್ವ ಕೊನೆ ಆಯ್ತು. ಇನ್ನು Maldives ಮತ್ತು ಭೂತಾನ್ ಕೂಡ ಅದೇ ಹಾದಿಯಲ್ಲಿದೆ. Maldives ನ ಸ್ಥಿತಿ ಯಾವ ರೀತಿಯಾಗಿದೆ ಅಂತ ನಿಮ್ಗೆ ಗೊತ್ತಿರಬಹುದು. ಅಹ್ ಏನಂತ ಹೇಳಿದ್ರೆ ಚೀನಾದೊಂದಿಗೆ ಅಥವಾ ಚೀನಾದ ಜಾಸ್ತಿ ಸಪೋರ್ಟ್ ತಗೊಂಡು ನಾವು ಭಾರತವನ್ನ ಕಡೆಗಣಿಸ್ತೀವಿ, ಭಾರತವನ್ನ ಒಂದ್ ರೀತಿಯಲ್ಲಿ ತುಚ್ಛವಾಗಿ ನೋಡ್ತೀವಿ ಅಂತ Maldives ಭಾವಿಸ್ತು. ಆದ್ರೆ ಭಾರತ ಹಾಗೆ ಭಾರತದ ಪ್ರಧಾನಿ ನಮ್ಮ ನರೇಂದ್ರ ಮೋದಿಯವರು ತೆಗೆದುಕೊಂಡಂತಹ ದಿಟ್ಟ ನಿರ್ಧಾರದಿಂದಾಗಿ Maldives ಅಲ್ಲಾಡಿ ಹೋಯಿತು. ಈಗ Maldives ತನ್ನ ತಪ್ಪನ್ನ ತಾನು ಕಂಡುಕೊಂಡಿದೆ, ಭಾರತಕ್ಕೆ ಬಗ್ಗಿದೆ. ಇನ್ನು ಬಾಂಗ್ಲಾದೇಶದ ಬಗ್ಗೆ ಹೆಚ್ಚಿಗೆ ಹೇಳೋದಾದ್ರೆ Pakistan ದಿಂದ ಬೇರೆಯಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ರೂಪುಗೊಂಡಂತಹ ಒಂದು ದೇಶ. ಬಾಂಗ್ಲಾದೇಶದಲ್ಲಿ ದಂಗೆ ನಡೆದು ಪ್ರಧಾನಿ sheik hasina ಪ್ರಾಣವನ್ನ ಉಳಿಸ್ಕೊಳ್ಳಿಕ್ಕೆ ದೇಶ ಬಿಟ್ಟು ಪಲಾಯನವನ್ನ ಮಾಡಬೇಕಾದಂತಹ ಪರಿಸ್ಥಿತಿ ನಿರ್ಮಾಣ ಆಯಿತು. ಮೀಸಲಾತಿಯ ಬೇಡಿಕೆಗಾಗಿ ಹಿಂಸಾತ್ಮಕ ಪ್ರತಿಭಟನೆಗಳು ಪ್ರಪಂಚದಲ್ಲಿ ಪ್ರತಿದಿನ ಅಲ್ಲಲ್ಲಿ ನಡೀತಾನೇ ಇರುತ್ತೆ.
ಆದ್ರೆ ಮೀಸಲಾತಿಯನ್ನ ತೆಗೆದುಹಾಕುವ ಬಗ್ಗೆ ಇಂತಹ ಹಿಂಸಾಚಾರ ನಡೀತಾ ಇರೋದು ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಅಂತ ಹೇಳಲಾಗ್ತಾ ಇದೆ. ನೂರಾರು ಜನ ಪ್ರಾಣವನ್ನ ಕಳೆದುಕೊಂಡು ಅಧಿಕಾರ ಹಿಡಿಯುವಂತಹ ಜವಾಬ್ದಾರಿ ಸೇನೆಯ ಮೇಲೆ ಬಂತು. ಬಾಂಗ್ಲಾದೇಶದ ವಿನಾಶದಲ್ಲಿ China ಮಾತ್ರ ಅಲ್ಲದೆ ಅದರ ಚಡ್ಡಿ ದೋಸ್ತ್ ಆಗ್ಲೇ ಹೇಳಿದಂತೆ Pakistan ದ ಪಾತ್ರವೂ ಬಹಳ ಮುಖ್ಯ ಆಗಿದೆ. ಇನ್ನು ಆರ್ಥಿಕವಾಗಿ China ಕ್ರಮೇಣ ಬಾಂಗ್ಲಾದೇಶವನ್ನ ಸಾಲದ ಬಲೆಯಲ್ಲಿ ಸಿಲುಕಿಸಲು ಪ್ರಾರಂಭಿಸಿತು. ಇನ್ನು ಬಾಂಗ್ಲಾಗೆ ಹತ್ತಿರವಾಗಿರುವಂತಹ China ಆದ್ರೆ ಯಾವಾಗ ಹತ್ತಿರ ಆಯ್ತು ನೋಡೋಣ. Xi Jin Ping ಎರಡ್ ಸಾವಿರದ ಹದಿನಾರರಲ್ಲಿ ಬಾಂಗ್ಲಾದೇಶಕ್ಕೆ ಭೇಟಿ ಕೊಟ್ರು. ಇದರ ನಂತರ China ಮತ್ತೆ ಬಾಂಗ್ಲಾದೇಶ ನಡುವಿನ ಸಂಬಂಧ ಕಾರ್ಯತಂತ್ರದ ಪಾಲುದಾರಿಕೆಯಾಗಿ ಬದಲಾಯಿತು. ಉಭಯ ದೇಶಗಳ ನಡುವೆ ಇಪ್ಪತ್ತ ಏಳು ಬೇರೆ ಬೇರೆ ರೀತಿಯ ಒಪ್ಪಂದಗಳಾದವು. ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಆಗಿರಬಹುದು, ಬಿ ಆರ್ ಐ, ಇದರ ಅಡಿಯಲ್ಲಿ China ಸುಮಾರು ಮೂವತ್ತೆಂಟು ಬಿಲಿಯನ್ ಹೂಡಿಕೆಯನ್ನ ಮಾಡುತ್ತೆ ಅನ್ನುವಂತಹ ಒಂದು ನಿರ್ಧಾರವನ್ನ ಮಾಡಿದೆ. ಇನ್ನು ಸಾಲದ ಪರಿಸ್ಥಿತಿ ಏನು ಅಂತ ಅಂದ್ರೆ, ಬಾಂಗ್ಲಾದೇಶದ ಕರ್ಣಪುಲಿ ನದಿಯಡಿ ನಿರ್ಮಿಸಲಿರುವಂತಹ ಬಂಗಾಬುದು ಸುರಂಗ, ಪದ್ಮ ಸೇತುವೆ ರೈಲು ಸಂಪರ್ಕದಂತಹ ಯೋಜನೆಗಳಿಗೆ China ಸಾಲ ನೀಡಿದೆ. ಇನ್ನು ಬಂಗಾಬುದು ಸುರಂಗ ಯೋಜನೆಯ ಒಟ್ಟು ವೆಚ್ಚ ಒಂದು ಪಾಯಿಂಟ್ ಒಂದು ಬಿಲಿಯನ್ ಡಾಲರ್ ಆಗಿತ್ತು. ಅದರಲ್ಲಿ ಅರ್ಧದಷ್ಟು ಹಣವನ್ನ ಚೀನಿ ಬ್ಯಾಂಕ್ ಎಕ್ಸಿಮ್ನಿಂದ ಇಪ್ಪತ್ತು ವರ್ಷಗಳವರೆಗೆ ಎರಡು ಪರ್ಸೆಂಟ್ ಬಡ್ಡಿಗೆ ಸಾಲ ಕೊಡಲಾಯಿತು. ಇನ್ನು ನೂರ ಅರವತ್ತೊಂಬತ್ತು ಕಿಲೋಮೀಟರ್ ಪದ್ಮಾ ಸೇತುವೆ ರೈಲು ಸಂಪರ್ಕ ಢಾಕಾವನ್ನ ಜೋಶರ್ಗೆ ಸಂಪರ್ಕಿಸುತ್ತೆ. ಈ ಬ್ಯಾಂಕ್ ತನ್ನ ಸಂಪೂರ್ಣ ವೆಚ್ಚದ ಎಂಬತ್ತೈದು ಪ್ರತಿಶತದಷ್ಟು ಹಣವನ್ನ, ಇನ್ನು ಈ ಸೇತುವೆ ರೈಲಿಗೆ ಎಷ್ಟು ಖರ್ಚಾಗಿದೆಯಲ್ವಾ, ಇದರಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ನಷ್ಟು ಹಣವನ್ನ ಚೀನಾದ ಬ್ಯಾಂಕ್ ನೀಡಿದೆ. ಇನ್ನು ಸದ್ಯ ಇದು ಎರಡು ಪರ್ಸೆಂಟ್ ಬಡ್ಡಿ ದರ ಇದೆಯಲ್ವಾ, ಅಂದ್ರೆ ಎರಡು ಪರ್ಸೆಂಟ್ ಬಡ್ಡಿ ದರದಲ್ಲಿ ಏನು China ಸಾಲ ಕೊಡ್ತಾ ಇದೆಯಲ್ವಾ, ಇದು ಇಪ್ಪತ್ತು ಪರ್ಸೆಂಟ್ ಬಡ್ಡಿ ಆಗ್ಲಿಕ್ಕೆ ಹೆಚ್ಚು ಸಮಯ ಇಲ್ಲ, ಆದಷ್ಟು ಬೇಗ China ಮಾಡುತ್ತೆ ಅನ್ನೋದು ಕನ್ಫರ್ಮ್. ಏನು Pakistan ಮತ್ತು ಬಾಂಗ್ಲಾದೇಶದಲ್ಲಿ China ಅತಿ ಹೆಚ್ಚು ಹೂಡಿಕೆ ಮಾಡಿದೆ. ಇದಲ್ಲದೆ ಕಳೆದ ವರ್ಷ China ಬಾಂಗ್ಲಾದೇಶದ ಹಲವು ಉತ್ಪನ್ನಗಳ ಮೇಲೆ ಶೇಕಡ ತೊಂಬತ್ತೆಂಟರಷ್ಟು ಸುಂಕರಹಿತ ಕೋಟಾ ನೀಡುವ ಮೂಲಕ ಬಾಂಗ್ಲಾದೇಶವನ್ನ ಆರ್ಥಿಕವಾಗಿ ನಿಯಂತ್ರಿಸಿತು. ನಾವು ಅಂಕಿಅಂಶಗಳನ್ನ ನೋಡಿದ್ರೆ Pakistan ದ ನಂತರ ಚೀನಾದ ಹೂಡಿಕೆಯನ್ನು ಸ್ವೀಕರಿಸುವ ದಕ್ಷಿಣ ಏಷ್ಯಾದಲ್ಲಿ ಬಾಂಗ್ಲಾದೇಶ ಎರಡನೇ ಅತಿ ದೊಡ್ಡ ದೇಶವಾಗಿದೆ. ತನ್ನ ಸಾಲ ನೀತಿಯ ಅಡಿಯಲ್ಲಿ ಸಹಾಯದ ಹೆಸರಲ್ಲಿ ಸಣ್ಣ ಅಥವಾ ದೊಡ್ಡ ಅಥವಾ ಮೀಡಿಯಂ ಇರುವಂತಹ ದೇಶಗಳನ್ನ ತನ್ನ ಬಲೆಗೆ ಬೀಳಿಸ್ಕೊಂಡು ಅದನ್ನ ವಶಪಡಿಸಿಕೊಳ್ಳಿಕ್ಕೆ China ಯಾವಾಗ್ಲೂ ಕಾಯ್ತಾ ಇರುತ್ತೆ. ಇನ್ನು ಚೀನಾದೊಂದಿಗಿನ ಸ್ನೇಹದಿಂದ ಬಾಂಗ್ಲಾದೇಶ ತನ್ನ ನೌಕಾಪಡೆಯನ್ನ, ಅಂದ್ರೆ ತನ್ನ ಡಿಫೆನ್ಸ್ ಸೆಕ್ಟರ್ ಅನ್ನ ಅಭಿವೃದ್ಧಿಪಡಿಸ್ಲಿಕ್ಕೆ ಅದಕ್ಕೊಂದು ಹೊಸ ಆಕಾರವನ್ನ ಕೊಡಬೇಕು ಅನ್ನುವಂತಹ ಒಂದು ಚಿಂತನೆಯನ್ನ ಬಾಂಗ್ಲಾ ನಡೆಸಿತ್ತು. ಅಂದ್ರೆ ನೌಕಾ, ವಿಮಾನಯಾನ, ಜಲಂತರ್ಗಾಮಿ ಸಬ್ಮರೀನ್ಗಳು ಇದರ ವಿಷಯದಲ್ಲಿ, ಹಾಗೆ ಯುದ್ಧ ನೌಕೆಗಳು, ಇದೆಲ್ಲದಕ್ಕೂ ಒಂದು ಹೊಸ ಟಚ್ ಅನ್ನ ಕೊಡಬೇಕು, ಅಭಿವೃದ್ಧಿ ಮಾಡಬೇಕು ಅಂತ ಬಾಂಗ್ಲಾ ಇಷ್ಟಪಟ್ಟಿತ್ತು. ಇನ್ನು ನೌಕಾಪಡೆಯ ಅಭಿವೃದ್ಧಿಯಲ್ಲಿ China ಅತಿ ದೊಡ್ಡ ಸಹಾಯವನ್ನ ನೀಡ್ತಾ ಇದೆ. ಮೊದಲಿಗೆ China ತನ್ನ ನೌಕಾಪಡೆಯಿಂದ ನಿವೃತ್ತ ಯುದ್ಧ ನೌಕೆಗಳು ಮತ್ತು ಜಲಂತರ್ಗಾಮಿ ನೌಕೆಗಳನ್ನ ಬಾಂಗ್ಲಾದೇಶಕ್ಕೆ ನೀಡಿತ್ತು. ಇದೀಗ China ನಿರ್ಮಿಸಿದ sheik hasina ಜಲಂತರ್ಗಾಮಿ ನೆಲೆಯ ಕಾಮಗಾರಿ ಸಂಪೂರ್ಣವಾಗಿದೆ. ಈ ನೆಲೆಯಲ್ಲಿ ಜಲಂತರ್ಗಾಮಿ ನೌಕೆಗಳು ಮತ್ತು ಯುದ್ಧ ನೌಕೆಗಳಿಗೆ ಸುರಕ್ಷಿತ ಸೌಲಭ್ಯವನ್ನ ಸಿದ್ಧಪಡಿಸಲಾಗಿದೆ. ಇದು ಈಗ ಬಾಂಗ್ಲಾದ ಪರಿಸ್ಥಿತಿ. ಚೀನಾವನ್ನ ನಂಬಿ ಅಥವಾ ಚೀನಾದ ಫ್ರೆಂಡ್ಶಿಪ್ನಿಂದ ಇದೀಗ ಬಾಂಗ್ಲಾದೇಶ ಪಾಠವನ್ನ ಕಲಿತಾ ಇದೆ ಅಥವಾ ಪಶ್ಚಾತ್ತಾಪವನ್ನ ಪಡ್ತಾ ಇದೆ. ಆದ್ರೆ ಭಾರತ ಭಾರತ ಯಾವ ನಿಲುವನ್ನ ಹೊಂದಿದೆ, ಭಾರತ ಯಾವ ಮನಸ್ಥಿತಿಯನ್ನ ಹೊಂದಿದೆ ಅಂತ ಅಂದ್ರೆ, ಭಾರತ ಮಾತ್ರ ಎಟ್ ಎನಿ ಕಾಸ್ಟ್ China ಜಾಲದಲ್ಲಿ ಬೀಳುವಂತಹ ತಪ್ಪನ್ನ ಮಾಡಲ್ಲ. ಒಂದ್ಸಲ ಆ ತಪ್ಪನ್ನ ಮಾಡಿದ್ರೆ China ಭಾರತವನ್ನ ಮುಳುಗಿಸೋದಂತೂ ಪಕ್ಕ. ಎಂಥ ಸಂದರ್ಭವೇ ಬರಲಿ, ಭಾರತ ಅದೆಷ್ಟೇ ಸಮಸ್ಯೆನ ಹೊತ್ಕೊಂಡಿರ್ಲಿ, ಭಾರತ ಮಾತ್ರ ಚೀನಾದ ಕೈ ಚಾಚಲ್ಲ, ಚೀನಾದ ಹತ್ರ ಸಾಲವನ್ನ ಪಡೆಯೋಕೆ ಇಷ್ಟಪಡಲ್ಲ. ಯಾಕಂದ್ರೆ ಭಾರತ ಗೊತ್ತು, ಚೀನಾವನ್ನ ನಂಬೋದು, ಚೀನಾವನ್ನ ಒಂದು ಅದರ ಜೊತೆಗೆ ಆತ್ಮೀಯತೆನ ಬೆಳೆಸೋದು ನಮ್ಗೆ ನಾವು ಕೋಲಲ್ಲಿ ಪೆಟ್ಟು ಕೊಟ್ಕೊಂಡ ಹಾಗೆ ಅಂತ. ಹಾಗಾಗಿ ಭಾರತ ಮಾತ್ರ ಈ ವಿಷಯದಲ್ಲಿ ತುಂಬಾ ಅಲರ್ಟ್ ಆಗಿರುತ್ತೆ. China ಒಂದು ಹೆಜ್ಜೆಯನ್ನ, ಒಂದು ಸಣ್ಣ ಹೆಜ್ಜೆಯನ್ನ ಮುಂದಿಟ್ರು ಕೂಡ, ಭಾರತದ ವಿರುದ್ಧವಾಗಿ ಒಂದು ಸಣ್ಣ ಹೆಜ್ಜೆಯನ್ನ ಮುಂದಿಟ್ರು ಕೂಡ ಭಾರತ ಅದನ್ನ ಗಮನಿಸಿ ಅಲ್ಲಿಯೇ ಅದನ್ನ ಹೊಸಕಿ ಹಾಕುವಂತಹ ಅಥವಾ ಅದನ್ನ ಅಲ್ಲಿಯೇ ಸ್ಟಾಪ್ ಮಾಡುವಂತಹ ಪ್ರಯತ್ನವಂತೂ ಖಂಡಿತ ಭಾರತ ಮಾಡೇ ಮಾಡುತ್ತೆ. ಆದ್ರೆ ಭಾರತ ಏನು ಮೇಡ್ ಇನ್ ಇಂಡಿಯಾ, ಆತ್ಮನಿರ್ಭರ್ ಭಾರತ ಆಗ್ತಾ ಇದೆಯಲ್ವಾ, ಇದು ಆದಷ್ಟು ಶೀಘ್ರದಲ್ಲಿ ಆದ್ರೆ, ಇನ್ನೂ ಒಂದು ಅಂದ್ರೆ ಈಗಿರುವ ಫಾಸ್ಟ್ ಇನ್ನೂ ಜಾಸ್ತಿ ಆದ್ರೆ ನಾವು ಚೀನಾಗೆ ಹೆದರ್ಬೇಕಾದಂತಹ ಅವಶ್ಯಕತೆನೇ ಇಲ್ಲ. ಈಗ ನಾವು ಎಷ್ಟೇ ಮೇಡ್ ಇನ್ ಇಂಡಿಯಾ ಅಥವಾ ಆತ್ಮನಿರ್ಭರ್ ಅಂತ ಹೇಳಿದ್ರು ಒಂದಷ್ಟು ನಾವು ಪಾರ್ಟ್ಗಳನ್ನಾಗಿರ್ಬಹುದು, ಏನೇ ಆಗಿರಬಹುದು, ಅದು ನಾವು ಚೀನಾದ ತರಿಸ್ಕೊಳ್ತಾ ಇದ್ದೀವಿ. ಹಾಗಾಗಿ ಚೀನಾದ ಮೇಲೆ ನಾವು ಅವಲಂಬಿತವಾಗಿದ್ದೀವಿ. ಇದನ್ನು ಆದಷ್ಟು ಕಡಿಮೆ ಮಾಡಿಕೊಂಡು ಭಾರತ ಎದ್ದು ನಿಂತ್ರೆ ಭಾರತ ಚೀನಾಗೆ ಅಲ್ಲ ಅಥವಾ Pakistan ಕ್ಕಲ್ಲ, ಯಾರಿಗೂ ಹೆದರುವಂತಹ, ಯಾರಿಗೂ ಕೂಡ ತಲೆ ಕೆಡಿಸಿಕೊಳ್ಳದೆ ಇರಬಹುದಾದಂತಹ ಪರಿಸ್ಥಿತಿ ಭಾರತದಲ್ಲಿ ನಿರ್ಮಾಣ ಆಗುತ್ತೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.